ಇವಳು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಎಷ್ಟೊತ್ತಾಯ್ತು, ಇನ್ನೂ ಬಂದೇ ಇಲ್ಲ ಇವಳು ಪುಟ್ಟಿ. ಅಯ್ಯೋ ದೆವ್ವ ಬಂದ್ಬಿಡ್ತಾ. ಇವಳು ಬರ್ತೀನಿ ಅಂತ ಹೇಳಿದವಳು ಬರೀ ಇಲ್ಲ, ಬಂದೇ ಬಿಡ್ತಲ್ಲಪ್ಪ ದೆವ್ವ. ನಾನು ಏನು ಮಾಡೋದು ಇವಾಗ? ನೀರು ಬೇರೆ ಕುಡಿಬೇಕು, ನೀರು ತವರ ಆಗ್ತಾ ಇದೆ. ಏನು ಮಾಡೋದು ಇವಾಗ? ಬಾಯಾಗ ಸೇದ್ಕೊಂಡನ ಕುಡಿಯೋಣ ತಡಿ, ನೀರು ಕುಡಿಬೇಕು. ಅಯ್ಯೋ, ನಮ್ಮ ಯಜಮಾನ್ ಹೇಳಿದ್ನು, ರಕ್ತನ ನೀರಂಗೆ ಸೇದ್ಕೊಂಡು ಕುಡಿತಾರಂತೆ. ಇದ್ಯಾವುದೋ ನೀರು ಸೇದ್ಕೊಂತೀರಂತ ಅದೇ. ಅಯ್ಯೋ, ಇವತ್ತು ಮುಗೀತು ನನ್ನ ಕತೆ. ಅದಕ್ಕೆ ಹೇಳೋದು ಅಪ್ಪನ ಅಮ್ಮನೂ ಇರಬೇಕು ಅಂತ. ನಂಗೆ ನಮ್ಮ ಅಪ್ಪನೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ. ಏನು ಮಾಡೋದು ಇವಾಗ? ಈ ಬಾಯಾಗ ನೀರವ ಇಲ್ಲ ನೋಡಂತಡಿ. ಬಾಯಾಗ ನೀರಿಲ್ಲ ಅಂತಂದ್ರೆ ಇವಳು ನನ್ನ ರಕ್ತನೇ ಕುಡಿಯೋದು. ಇದ್ಯಾವುದೋ ಎಂಡವ್ವ ಎಂಡದವ್ವ ಇದು. ಇದನ್ನು ಹಾಡು ಹೇಳ್ತಾ ಇದೆ ಇಲ್ಲ ಹೇಳ್ತಾ ಇದೆ? ಬಾಯಾಗ ಮರಗಳೆಲ್ಲ ಬೆಳ್ಕೊಂಬಿಟ್ಟವೆ. ನಾನು ಇವಾಗ ನೀರು ಕುಡಿಯಬೇಕು, ನೀರನ್ನ ಕುಡಿಬೇಕಿಲ್ಲ ರಕ್ತನ ಕುಡಿಬೇಕು. ಅಷ್ಟು ದಾವ್ರ ಆತ ಇದೆ ನಂಗೆ. ಮುಗೀತಲೇ ಇವತ್ತು ನಿನ್ನ ಕತೆ ಮುಗೀತು. ಮನೆ ಬಿಟ್ಟು ಯಾಕೆ ಬರಬೇಕಾಗಿತ್ತು ನೀನು? ಯಾಕೆ ಬರಬೇಕಾಗಿತ್ತು ಮನೆ ಬಿಟ್ಟು? ಹಾಂ, ನಿನ್ನ ಗಂಡು ಒಂದೇಟ್ ಹಾಕಿದ್ನು ತಾನೇ ಮನೆಗೆ ಹೋಗಿ ಸೇರ್ಕೊಬೇಕಾಗಿತ್ತು. ಮನೆಗಿದ್ದಿದ್ರೆ ಇವತ್ತು ನಿಂಗೆ ಎಷ್ಟು ಬೆಲೆ ಇತ್ತು. ಹೊಸ್ಲು ದಾಟ್ಕೊಂಡು ಯಾಕೆ ಬರಬೇಕಾಗಿತ್ತು ನೀನು? ಅನ್ಬಕ್ಸು ಅನ್ಬಕ್ಸು, ಮುಗೀತು ಇವತ್ತೇ ನಿನ್ನ ಲಾಸ್ಟ್ ದಿನ. ಈ ದೇವಕ್ಕೆಲ್ಲ ನಾನು ದಿಗ್ಲು ಬೀಳ್ಕೊಟ್ಟು, ಈ ದೇವಕ್ಕೆ ನಾನೇ ದಿಗ್ಲಿಕ್ಸ್ಬೇಕು. ಅಯ್ಯೋ, ಇದೇನಿದು ಹ್ಞೂ ಅಂತ ಅದೇ? ಯಾರೋ ನೀವು ಬಾಯಕ್ಕೆ ಬಿಟ್ಟು ಸತ್ತಾಗಿದ್ರೆ ಏನು ಕತೆ? ದೆವ್ವ ಇವಾಗ ಬಂದ್ಬಿಟ್ಟಾರ? ಅಯ್ಯೋ, ಎಂಥ ಕೆಲಸ ಆಗೋಯ್ತು. ನಮ್ಮ ಯಜಮಾನ ಹೋಯ್ತಿದ ತಕ್ಷಣ ಮನೆಗನ ಹೋಗ್ಬೇಕಾಗಿತ್ತು ನಾನು. ಮನೆಗೆ ಹೋಗಿದ್ದಿದ್ರೆ ಇವತ್ತು ಈ ಬಾಧೆ ಇರ್ತಾರಿಲ್ಲ ಅಂಕ. ಯಾರೂ ಇಲ್ಲ. ಅಯ್ಯೋ, ಎಲ್ಲ ತೋಟಗಳೆಲ್ಲ ಬೇಕು ಅಂತವೆ, ಎಲ್ಲ ಮನೆಗೆ ಸೇರ್ಕೊಂಬಿಟ್ಟವ್ರೆ. ಇಷ್ಟೊತ್ತಿನಾಗ ಯಾರು ಇರ್ತಾರೆ ತೋಟಗಳಾಗ? ಇವತ್ತು ಮುಗಿದ್ ಬಿಡು ನನ್ನ ಕತೆ, ಅಷ್ಟೇ ನನ್ನ ಕತೆ. ಯಾವಾಗ ಪುಟ್ಟಿ ಬಂದಿದ್ದು?
ನಾನು ಬೆಳಗ್ಗೆನೆ ಬಂದೆ ಅಣ್ಣಯ್ಯ.
ಇನ್ನ ಈ ಬುದ್ಧಿ ಬಿಟ್ಟಿಲ್ಲ ನೀನು? ಮಾತಾಡ್ಸ್ರೆ ಸಾಕು ಬಂದು ಭುಜದ ಮೇಲೆ ಕುತ್ಕೊಂತೀಯ ನೀನು. ನಿನ್ನ ಎಳೆ ಮಗುನ ನೀನು?
ನಾನು ನಿನ್ನಿಂದ ಅಲೆ ಮಗುನ ತಾನೆ ಅಣ್ಣಯ್ಯ?
ಹ್ಞೂ, ಎಳೆ ಮಗುನ ನೀನು. ಸರಿಗದ ಇಬ್ಬರ್ಕೂ ಜೋಡಿ. ಎಲ್ಲ ಅಮ್ಮನ ಒಳಗೆ ಏನೋ ಮಾಡ್ತಾ ಇರ್ಬೇಕು. ಇಳಿಯಮ್ಮ ಇಳಿಯೇ, ಎಷ್ಟು ತೂಕ ಆಗೋಗಿದೆ. ಮೊನ್ನೆ ಬಂದಾಗ ಇಷ್ಟು ತೂಕ ಇರಲಿಲ್ಲ, ಎಷ್ಟು ದಪ್ಪ ಇದೆ ಆಗೋಗಿದೆ ನೀನು. ಇಳಿಯ ಕೆಳಕ, ಭುಜ ಹೋಯ್ತು.
ನಾನು ಎಲಿಯಲ್ಲಪ್ಪ, ನಾನು ಎಲಿಯಲ್ಲ, ನಾನು ಇಲ್ಲ ತಿದಾನದ.
ಇಳಿಯೇ ಅಮ್ಮ, ನಿನ್ನ ಪೆದ್ದ ಮಗಳು ನೋಡ್ಬಾ ಏನ್ ಮಾಡ್ತಾವಳೆ ಅಂತ. ಆಕ ಅವಳನ್ನ ಕೆಳಕ್ಕೆ ಹೇಳ್ತೀನಿ, ಕುಂಬಳಕಾಯಿ ಕುಕ್ದಂಗೆ ಕುಕ್ಕ ಹೇಳ್ತೀನಿ ಕೆಳಕ. ಇನ್ನ ಬಿಟ್ಟಿಲ್ಲ ಹುಡುಗಾಟ ಇವಳು ಗಂಡು ಕಟ್ಟಿದ್ರು.
ಓ ನೀನಲ್ಲಮ್ಮ, ಓ ನೀನ.
ಕುಕ್ಕು ಬಿಡ ಹೇಳ್ತೀನಿ ಕೆಳಕ. ಇಳಿಯಮ್ಮ ಪುಟ್ಟಿ, ಇಳಿ. ಹೇಳ್ದ ಮತ್ತೆ ಕೇಳಬೇಕು ಮಕ್ಕಳು. ಇಳಿಯಮ್ಮ ಕೆಳಕ. ಲೇ, ಇದೇನ ಪುಟ್ಟಣ್ಣ? ಅಯ್ಯೋ, ಇದ್ಯಾವ್ದು ಕರ್ಗ? ಇದೆಲ್ಲ ಪುಟ್ಗೆ ಇದೇ ಕೂದಲೆಲ್ಲ ಏನದ್ವಾ? ಓ, ನಿನ್ ತಂಗಿನ ಕಟ್ಕೊಂಡು ನಾನು ಉದ್ಧಾರ ಆದಂಗೆ ಹೋಗ್ಬವ. ಇವಳ ಹತ್ರ ನಂಗೆ ಕೇಳೋಕ್ಕಾಗಲ್ಲಪ್ಪ. ನಾನು ನಿಮ್ಗೆ ಕೇಳ್ಬಿಟ್ಟು ಹೋಗೋಣ ಅಂತ ಬನ್ನಿ, ನಾನು ಓದ್ತೀನಿ ಊರ್ಕ. ಲೇ, ಯಾಕ್ಲೆ ಹಿಂಗಂತೀಯಾ? ಅವನ್ಗ ಕೂದಲೆಲ್ಲ ಗೀಸಾಕವಳಂತೆ ನೋಡಪ್ಪ ನಿನ್ ತಂಗಿ. ಲೇ, ಬಿಸಾಕ್ಲಿ ಆತಲೆ. ಅದಿದ್ರೆ ಕೂದ್ಲು ಬೆಳೆಯಲ್ಲ, ಗಾಳಿಗ ಬಿಸಿಲಿಗ ಬೀಳ್ಬೇಕು ಆ ಚರ್ಮ. ಕೂದ್ಲು ಬೆಳೀತದ, ಬಿಸಾಕತ್ತ? ಹೌದೇ? ಹ್ಞೂ, ಬಿಸಾಕತ್ತ.
ಅಯ್ಯ, ಇಡು, ಅದು ಮುಡ್ಕುಳಿ ಅಣ್ಣಯ್ಯ, ಆ ಕರೆನೊಚ್ಚು ಈ ಕರೆನೊಚ್ಚು.
ಅಚ್ಚ ಮಧ್ಯದಾಗ ಇಲ್ಲ ಒಬ್ಬತ್ತಲ್ ಮಾಡಕ್ಕ ಮಧ್ಯದಾಗ ಅದೇ ಅದ ಅಡಮೇಲೆ ಒಂದ್ ಮೇಲೆ ಒಬ್ಬತ್ತಲ್ ಮಾಡೋದ್ ನಾನು.
ನೋಡ್ ಬಾವ, ತಲೆಗಿನ ಕೂದಲೆಲ್ಲ ಗೀಸ್ಕೊಂಡವಳೆ. ನಾನಂತೂ ಇವಳ ಜೊತೆಗಿರಲ್ಲಪ್ಪ, ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ನಾನು, ಓದ್ತೀನಿ ಊರ್ಕ.
ಓ ಓ ನಿಮ್ ಲಮ್ಮನ್ ಬನ್ನಿತಲ್ಲ ಓ, ಅವಳಿಗೆ ತಡಿಯಾಗಿ ಮಾಡಿಕ್ಬೇಕು ಅಡ್ಗೆ ಮಾರಿಕೋ. ನಾನು ನಮ್ಮ ಲಮ್ಮನ ಮನೆಗೆ ಆರಾಮಾಗಿ ಇಚ್ಚಿನ್ ನಾನು.
ಅಯ್ಯೋ, ಇನ್ನು ಚಿಕ್ಕ ವಯಸ್ಸಪ್ಪ ಅವಳ್ಗ, ಮೈ ಬೆಳ್ದದ ಬುದ್ಧಿ ಬೆಳ್ದಿಲ್ಲ, ಹಂಗೆಲ್ಲ ಅನ್ಬೇಡಪ್ಪ ಅವಳನ್ನ. ಸುಮ್ಮನೆ ಇರಪ್ಪ ಪಾಪ, ನೋಡ್ಕೊಳ್ಳೋ. ನೀನು ಒಳ್ಳೆ ಹುಡುಗನು ಅಂತ ಅಲ್ಲೇನ ಪುಟ್ಟಿಗೆ ಕೊಟ್ಟಿರೋದು ನಿಂಕ, ನೀನು ಬಿಟ್ಬಿಡ್ತೀನಂತಂದ್ರೆ ಹೆಂಗೋ? ಏ ಹೋಗತ್ತೆ, ಒಂದು ಸಾರು ಮಾಡೋಕ್ಕಾಗಲ್ಲ, ಒಂದು ಹಿಟ್ಟು ಮಾಡಕ್ಕೆ ಬರಲ್ಲ, ಒಂದು ಅನ್ನ ಮಾಡಕ್ಕೆ ಬರಲ್ಲ. ಅನ್ನ ಬಂದು ದಿವಸ ಬೇಯಿಸ್ತಾಳೆ, ಇನ್ನೊಂದು ದಿವಸ ಬೇಯಿಸಿರಲ್ಲ, ಇನ್ನೊಂದು ದಿವಸ ತೀರ್ಮಾನ ಪಾಯಸ ಮಾಡಕ್ಕಿರ್ತಾಳೆ. ಕಲ್ಕಂತಾಳೆ ಬಿಡ ಪುಟ್ಟಿಗೆ, ಅದಕ್ಕೆ ಯಾಕ ಬೇಜಾರು ಮಾಡ್ಕೊಂತೀಯಾ? ಲೇ ಬಾರೆ ಊರ್ಕ್ ಹೋಗೋಣ. ಓ, ಇನ್ನು ಈ ಕತ್ಲಾಗ ಏನು ಊರ್ಕ್ ಹೋಗೋದ? ನಡೀರಿ, ಇವತ್ತಿದ್ಬಿಟ್ಟು ಬೆಳಗ್ಗೆ ನಾವು ಹೊರಟಿರಂತೆ. ನಡೀರಿ, ಅಡಿಗೆ ಮಾಡಿದ್ದೀನಿ ತಿನ್ ನಡೀರಿ. ಇಳಿಯ ಕೆಳಕ.
ಅನೇ ಅತ್ತಿದಾನೆ ಅಕ್ಕ ಒಯ್ಬಿಟ್ಟು ಎತ್ತಿಡದ ನೀವಿಬ್ಳುನ?
ಅವರಾ ಬರ್ಲಿ ಮನೆಗ, ಇಬ್ಬರಿಗೂ ನಡು ಮುರಿತೀನಿ ನೋಡು.
ಅನೇಯ ದೊಡ್ಡಡಿಕೆ ಬನ್ನೋಲೆ, ದೊಡ್ಡಡಿಕೆ ಬನ್ನೋಲೆ ಅಂತದನ್ನಯ್ಯ.
ಎಲ್ಲವಳೆ ಎಲ್ಲವಳೆ?
ನಮ್ಮ ತೋಟದ ಅಲೆ ಬಯ ಐತಲ್ಲ, ಅಲೆ ಬಯ ತುತಾನ ಅತ್ತಾವಳೆ. ಆಮೇಲೆ ನಾನು ತೇಲಿನಿ ನನ್ನ ಕಕ್ಕ ಹೋಗು ಮನೆಕ ಅಂತ ಹೇಳಲು.
ಓ, ಹಂಗಾದ್ರೆ ಅಲ್ಲಿ ಮುಚ್ಚಿಕೊಂಡು ಅಳ್ತಾವಳ. ಊರ್ಗ್ ಹೋಗ್ತಾ ಇದ್ಲು ಬಾಬಾ? ಯಾವಾಗ ಊರ್ಗ್ ಹೋಗ್ತಾ ಇದ್ದಿದ್ದು? ನಾನು ಬರೋವಾಗ ಓದ್ತಾ ಇದ್ಲು. ಹ್ಞೂ, ಹತ್ಕೊಂಡು ಓದ್ತಾ ಇದ್ಲು ಊರ್ಕ. ಅದಾವಾಗ ಬಂದ್ಬಿಟ್ಲು ವಾಪಸ್ಸು? ಓ, ಅವ್ರು ಬೈದವ್ರಂತ ವಾಪಸ್ ಬಂದಿರೋದ್ಲೇ ಪುಟ್ಗೆ. ಒಟ್ನಾಗ ಊರ್ಗ್ ಹೋಗವಳೆ? ಹ್ಞೂ, ಊರ್ಗ್ ಹೋಗಿದ್ಲು. ಅಮ್ಮ ನಡಿ, ಎಲ್ಲಾರ್ಗೂ ಊಟ್ಕಿಕ್ ನಡಿ, ಹೊಟ್ಟೆಸ್ತದೆ. ಬರಪ್ಪ. ಲೇ ಪುಟ್ಟಿಯ ಬಾ, ಲೇ ಪುಟ್ಗೆ ಬರ. ಬಡ್ಡಿ ಹೊಲ್ದಾಗಿದ್ಯಾ? ಇರು ಇರು, ನೀನು ಕೊಡ್ತೀನಿ ಇರು ಇಟ್ಕ. ನಿನ್ನಂತೂ ಸುಮ್ಮನೆ ಬಿಡಲ್ಲ ಇರು ಇವತ್ತು. ಓ, ಇಬ್ಬರು ಇಲ್ಲೇ ಅವ್ರೆ, ಒಂದು ಕಲಕ್ಕೆ ಎರಡಕ್ಕೆ. ಸರಿ ಸರಿ. ಅಯ್ಯೋ, ಒಳ್ಳೆ ದೇವ್ಕ ಸಿಕ್ಕಕ್ಕನ್ನಲ್ಲಪ್ಪ. ಯಾವೂರಮ್ಮ ನಿಮ್ಮದು? ಇಲ್ಲಿಗೆ ಬಂದಿದ್ದೀರಿ? ನಿಂದು ಯಾವೂರಮ್ಮ? ದೇವಣ್ಣ ದೇವಣ್ಣ, ಏನು ಮಾಡಬೇಡ ದೇವಣ್ಣ. ದೇವಣ್ಣಲ್ಲ, ದೇವಕ್ಕನು. ಅಕ್ಕ ದೇವಕ್ಕ, ಏನು ಮಾಡಬೇಡಕ್ಕ ನನ್ನನ್ನ. ಇದ್ಯಾರು ಇವಳು? ದ್ರಾಕ್ಷಿ ಮಾತಾಡ್ದಂಗವಳೆ. ಅಲ್ಲಿ ಯಾರು ಮಾತಾಡ್ತಾವ್ರೆ? ಯಾರು? ಅಲ್ಲೇ ದ್ರಾಕ್ಷಿ, ಸುಜಾತಕ್ಕ. ಅಯ್ಯೋ, ನಾನು ಇಲ್ಲೇ ಇದ್ದೀನಿ, ಬಾರೆ ಇಲ್ಲಿಗೆ ಬಾರೆ. ಅಯ್ಯೋ, ನಿಮ್ಮ ಮಗ್ ಮುಚ್ಚಾಗ ಆವಾಗಿಂದ ಇಲ್ಲೇ ಇದ್ದೀನಿ ಅಂತ ಬೊಗಳಿದಿದ್ರೆ ಆತಾರಿಲ್ಲ, ಕಲ್ದಿರ ಕೂತ್ಕೊಂಡ್ಬಿಟ್ಟಿದ್ಯಲ್ಲ. ಅಯ್ಯೋ, ಮಧ್ಯಾಹ್ನ ಬಂದು ಕೂತ್ಕೊಂಡಿರುತ್ತೆ ನಾನು. ನಮ್ಮ ಮನೆಗೆ ಸೇರ್ಸಿಲ್ಲ, ಬೈದ್ಬಿಟ್ರು. ನೀನ್ಯಾಕೆ ಬಂದಿದ್ದು? ಹಂಗೋದೆ ಒಳ್ಳೆ ಹೆಲಿಕಾಪ್ಟರ್ ಹೋದಂಗೆ ಬರೋ ಅಂತ. ಸತಾಪ್ತಿ ಸತಾಪ್ತಿ ರೈಲು ಹೋದಂಗೆ ಹೋಗ್ಬಿಟ್ಟೆ. ಹೋದ್ನಾ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಮನೆಗೆ ಸೇರ್ಸಿಲ್ಲ. ಇವಾಗ ಮದುವೆ ಆಗದೆ ಆವಾಗ ಮುಂದ್ಕೊಂಡು ಓಡ್ ಬಂದಿದೆ ಅಂತ ಮನೆಯಿಂದ ಆಚೆ ಹೋಗ್ಬಿಟ್ರಕ್ಕ ನನ್ನ. ಅಕ್ಕ, ನೀನೇ ನನ್ ಕಾಪಾಡ್ಬೇಕಕ್ಕ. ಅಯ್ಯೋ, ನೀ ನನ್ನ ಕಾಪಾಡಲೇ ಅಕ್ಕೋ, ನನ್ ಕಾಪಾಡಕ್ಕೂ ಈ ದೇವ್ಗಳು ತಿಂಡ್ರುಗಳು ನಾನು ನೋಡಿಲ್ಲಕ್ಕೋ ಯಾವತ್ತೂ. ಓಹೋ, ಮನ್ಯಾಗ ಜಗಳ ಮಾಡ್ಕೊಂಡು ಬಂದಿರೋದ ನೀವಿಬ್ರು? ದೇವಣ್ಣ, ಏನೋ ತಪ್ಪಾಗೋಯ್ತಣ್ಣ, ಇನ್ನೊಂದ್ಕಿತ ಈ ಕಡೆಗೆಲ್ಲ ಬರಲ್ಲ ದೇವಣ್ಣ. ದೇವಣ್ಣ ಅಲ್ಲಂತಲೆ ದೇವಕ್ನ ತಲೆ. ಇದು ಸಮಾಚಾರ. ಆ ನಾನು ನಿಮ್ಮಂಗೆ ಮನ್ಯಾಗ ಜಗಳ ಮಾಡ್ಕೊಂಡ್ ಬಂದು ಈ ಬಾವಿ ಒಳಗೆ ನೀರಿದ್ವು, ಅವಾಗ ಬಾವಿಗೆ ಬಿದ್ದು ಸತ್ತೋಗ್ಬಿಟ್ಟೆ. ಆವತ್ತಿಂದ ಇಲ್ಲೇ ಆತ್ಮವಾಗಿ ಓಡಾಡ್ತಾ ಇದ್ದೀನಿ. ಹೌದಣ್ಣ, ಹೌದು, ನಂಗೂ ಒಬ್ಬಳೇ ಇದ್ದು ಇದ್ದು ಬೇಜಾರಾಗ್ಬಿಟ್ಟದೆ. ಹೆಂಗೋ ನೀವಿಬ್ಬರು ಬಂದ್ರಲ್ಲ, ಅಷ್ಟೇ ಸಾಕು ನಂಗೆ. ನನ್ನ ಜೊತೆಗೆ ಬಂದ್ರಲ್ಲ ನೀವಿಬ್ರು, ನಂಗೆ ಅಷ್ಟೇ ಸಾಕು, ಅಷ್ಟೇ ಸಾಕು. ಕ್ಲೀನ್ಗ ರಕ್ತ ಕುಡ್ಕೊಂಬಿಡ್ತೀನಿ. ಹ್ಞೂ, ರಕ್ತ ಕುಡ್ಕೊಂಡ್ಮೇಲೆ ಎಲ್ಲ ಬರೀ ಎಮ್ಕೆಗಳು ಮಾಂಸ ಇರ್ತದೆ ಅಷ್ಟೇ, ಇನ್ನೇನೂ ಇರಲ್ಲ. ಹೋಗ್ಲಿ ಬಿಡು, ಸಾರ್ಥಕನಾಯಿತು. ಯಾರ ರಕ್ತ ಇವಾಗ ಫಸ್ಟ್ ಕುಡಿಯೋದು? ಹಾಗಾದ್ರೆ ನಮ್ಮ ರಕ್ತ ಕುಡಿಬೇಕು ಅಂತ ತೀರ್ಮಾನ ಮಾಡ್ಕೊಂಬಿಟ್ಟಿದ್ಯಾ ದೇವಣ್ಣ? ಹ್ಞೂ ಹ್ಞೂ, ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ. ನಿಮ್ಮಿಬ್ಬರನ್ನು ಸಾಯಿಸ್ಬಿಟ್ಟು ನನ್ನ ಜೊತೆ ಕರ್ಕೊಂಡು ಹೋಗೋದೆ ಅಂತ. ದೇವಣ್ಣ, ಹಂಗೆಲ್ಲ ಮಾಡಬೇಡ. ನಾನು ಇವಾಗ ತಾನೇ ಮದುವೆ ಆಗಿದ್ದೀನಿ ಹೊಸ್ದಾಗೆ. ಬಂದ ಗಂಡುಗಳನ್ನೆಲ್ಲ ತಳ್ಳಿ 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 ಇವಾಗ ಇವನು ಯಾರನ್ನೋ ಮದುವೆ ಆಗಿದ್ದೀನಿ. ಹಂಗೆಲ್ಲ ಮಾಡಬೇಡ. ನಾವು ನಾ ಇನ್ನ ಬದುಕಿ ಬಾಳ್ಬೇಕು, ನಂಗೆ ಮಗಳು ಮರಿ ಎಲ್ಲ ಆಗಬೇಕು. ಇನ್ನು ಇವು ಯಮ್ಮನವಳೆಲ್ಲ ನಮ್ಮ ಅಕ್ಕನ ನನ್ನ ವಾರ್ಕಿತ್ತಿ. ಆ ಯಮ್ಮನ ರಕ್ತ ಬೇಕಾದ್ರೆ ಕುಡ್ಕ, ನನ್ನ ರಕ್ತ ಮಾತ್ರ ಕುಡಿಬೇಡ ನಾವು. ಇವತ್ತು ನಂಗೆ ದೀಪಾವಳಿ, ದೀಪಾವಳಿ. ಅಯ್ಯೋ, ದೀಪಾವಳಿ ಇನ್ನೂ ಬಂದಿಲ್ಲ, ಇನ್ನೂ ಒಂದು ತಿಂಗಳದೆ. ನಾನೇನು ಮಾಡಬೇಡ ದೇವಣ್ಣ, ನನ್ನ ಪಡಕ್ ನಾನು ಬಿಟ್ಬಿಡು ದೇವಣ್ಣ. ನಂಗೆ ವಯಸ್ಸಾಗುತ್ತೆ, ರಕ್ತ ಮಾಂಸ ಎಲ್ಲ ಕಮ್ಮಿ. ಇನ್ನು ಇವಳು ವಯಸ್ಸಾಗಿರೋಳು, ಇವಳಿಗೆ ರಕ್ತ ಮಾಂಸ ದಂಡಿಗದೆ ಕುಡ್ಕೊಂಬಿಡು. ಯಾರಿಗೆ ರಕ್ತ ಜಾಸ್ತಿ ಅದೋ, ಯಾರಿಗೆ ರಕ್ತ ಕಮ್ಮಿ ಅದೋ ಅದೆಲ್ಲ ನನಗೆ ಬೇಕಾಗಿಲ್ಲ. ಒಟ್ನಾಗ ಇವತ್ತು ನೀವಿಬ್ಬರು ರಕ್ತ ಕುಡಿಯೋವರೆಗೂ ಬಿಡಲ್ಲ ನಾನು. ಅಲ್ಲ, ಗಂಡ ಹೆಂಡತಿ ಸಂಬಂಧ ಅಂತಂದರೆ ಏನು ಅನ್ಕೊಂಡಿದ್ದೀರಾ? ಹಾಂ, ಬೇಕಾದಾಗ ಬಿಟ್ಟು ಹೋಗಕ್ಕ, ಬೇಡ ಅಂದಾಗಿರೋಕ್ಕೆ ಏನು ಅನ್ಕೊಂಡಿದ್ದೀರಾ ಇಬ್ರು? ಏನಮ್ಮ, ನಿಂಗೆ ಇಷ್ಟು ವಯಸ್ಸಾಗೋದೇನು ಜವಾಬ್ದಾರಿ ಇರಲಿಲ್ಲಮ್ಮ? ನಿನ್ನ ಮನೆ ನಿನ್ನ ಸಂಸಾರ ಅಲ್ಲ ಅದು? ಹಾಂ ದೇವಣ್ಣ, ದೇವಣ್ಣ, ಇದೇ ಲಾಸ್ಟು, ಇನ್ನೊಂದ್ಸತಿ ಬರಲ್ಲ. ನಮ್ಮನ್ನು ಬಿಟ್ಬಿಡು ದೇವಣ್ಣ, ನಾವು ಮನೆಗೆ ಹೋಗ್ಬೇಕು. ಇನ್ಯಾವತ್ತೂ ನಮ್ಮ ಯಜಮಾನ್ ಜೊತೆಗೆ ಜಗಳ ಮಾಡಲ್ಲ. ಅಯ್ಯಪ್ಪನ ಕಾಲಾಗ ತೋರಿಸಿದ್ದು ತಲೆ ಮೇಲೆ ಕಂಡು ಕೆಲಸ ಮಾಡ್ತೀರಿ, ನಮ್ಮನ್ನು ಬಿಟ್ಬಿಡು ದೇವಣ್ಣ. ಇಲ್ಲ ಇಲ್ಲ, ಒಂದು ಸತಿ ಹೊಸಲು ತುಳ್ದು ಆಚೆಗೆ ಬಂದಮೇಲೆ ಅಷ್ಟೇ ನಿಮ್ಮ ಕತೆ. ನಿಮ್ಮಿಬ್ಬರನ್ನು ಇವತ್ತು ಸಾಯಿಸೋದಂತೂ ನಿಜಾನೇ. ಓ ದೇವಣ್ಣ, ನಾನು ಸಾಯಿಸ್ಬೇಡ ದೇವಣ್ಣ, ಸಾಯಿಸ್ಬೇಡ, ಸಾಯಿಸ್ಬೇಡ. ಫಸ್ಟ್ ಯಮ್ಮನ್ ತಿನ್ಕೊಂಬಿಡ್ತೀನಿ. ಹ್ಞೂ, ಹೊಟ್ಟೆ ತುಂಬೋದ್ರೆ ನಿನ್ನ ನಾಳೆ ಕಿಕ್ಕಂತೀನಿ. ಫಸ್ಟ್ ಆಯಮ್ಮನ್ನ ತಿನ್ಕೊಂಬಿಡು ದೇವಣ್ಣ, ತಿನ್ಕೊಂಬಿಡು ದೇವಣ್ಣ, ನನ್ನನ್ನು ಬಿಟ್ಬಿಡು ದೇವಣ್ಣ. ಮುಂದುವರಿಯುವುದು.